ಹುಬ್ಳಿ ಗಲಾಟೆ ಬಗ್ಗೆ ಆ ಘಟನೆಯ ಬಗ್ಗೆ ಈಗಾಗಲೇ ನಾನು ಕೆಲವು ಮಾಹಿತಿಗಳನ್ನ ಪಡ್ಕೊಂಡಿದ್ದೇನೆ ಈ ಪ್ರಕರಣವನ್ನು ಸಿ ಐ ಡಿಗೆ ಕೊಡೋದಕ್ಕೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳ ಅನುಮತಿಯನ್ನ ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಅವರ ಅನುಮತಿಯನ್ನು ಪಡೆದು ಸೇಡಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಯಾವುದು ಸತ್ಯಾಸತ್ಯತೆಯನ್ನ ಅಲ್ಲಿ ನಡೆದಂಥ ಘಟನೆಯನ್ನ ತನಿಖೆ ಮಾಡಿ ಅವರು ಸರ್ಕಾರಕ್ಕೆ ವರದಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಆ ನಂತರ ಸರ್ಕಾರ ಏನು ತೀರ್ಮಾನ ಮಾಡಬೇಕು ಯಾರು ತಪ್ಪಿತಸ್ಥರು ಅಥವಾ ಘಟನೆಯಲ್ಲಿ ಯಾರದು ನೆಗ್ಲಿಜೆನ್ಸ್ ಇದೆ ಇದನ್ನೆಲ್ಲವನ್ನು ಕೂಡ ನಾವು ನೋಡ್ತೇವೆ ಆ ನಂತರ ತೀರ್ಮಾನ ಮಾಡ್ತೇವೆ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದೆ ಸರ್ ಇಲ್ಲ ಅದು ಅದು ಇಮಿಡಿಯೇಟಾಗಿ ಏನು ಸ್ಥಳೀಯವಾಗಿ ಅಲ್ಲಿನ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳು ಮಾಡತಕ್ಕಂಥ ಕೆಲಸ ಅದನ್ನ ಮಾಡಿದ್ದಾರೆ ಈಗ ಆಕೆನೆ ಬಟ್ಟೆ ಬಿಚ್ಚಿ ಬಿಚ್ಕೊಂಡು ಅಂತ ಹೇಳಿ ಮುಖ್ಯಮಂತ್ರಿಗಳು ಕೂಡ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾಗ ಪೊಲೀಸರು ಅವಕಾಶ ಮಾಡಿಕೊಟ್ಟಿದ್ದ ಅವ್ರದ್ದು ಕೂಡ ಫಾಲ್ಟ್ ಇದೆ ಅಲ್ಲ ತಡಿಬೇಕಾಗಿ ಜವಾಬ್ದಾರಿ ಇತ್ತಲ್ಲ ಅದನ್ನೇ ಮಾಡಿದ್ದಾರೆ ಅವರು ಸಂಪೂರ್ಣವಾಗಿ ಅವರು ವಿವಸ್ತ್ರ ಆಗಿ ಆಗೋದಕ್ಕೆ ಬಿಟ್ಟಿಲ್ಲ ಅವರು ಆ ಸಂದರ್ಭದಲ್ಲಿ ಯಾರಿದ್ರು ನವರು ಅವ್ರು ಏನು ಕ್ರಮ ತಗೋಬೇಕು ಅದನ್ನ ತಗೊಂಡಿದ್ದಾರೆ ಅಂತ ಹೇಳಿ ನಾನು ಮೇಲ್ನೋಟಕ್ಕೆ ನಮಗೆ ಬಂದಂತ ಮಾಹಿತಿ ಮೇಲೆ ನಾನು ಕೂಡ ಹೇಳಿದೆ ವಿವಸ್ತ್ರ ಅವರು ಯಾರು ಪೊಲೀಸ್ನವರು ಮಾಡಿಲ್ಲ ಅವರೇ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ನಮಗೆ ಬಂದಂತ ಮಾಹಿತಿಯನ್ನ ತಮ್ಮ ಜೊತೆ ಹಂಚಿಕೊಂಡೆ ನಾನು ಆದರೆ ಇನ್ನೂ ಕೂಡ ವಿವರವಾಗಿ ಅದನ್ನ ತನಿಖೆ ಮಾಡಬೇಕು